ಈ ಮಾಲೂರು ತಾಲೂಕಿನ ರಾಜಕೀಯ ವಿದ್ಯಮಾನಗಳೇನಿವೆ, ಬಹುಶಃ ಇದು ವಿಶೇಷವಾದಂಥ ರಾಜಕೀಯ ವಿದ್ಯಮಾನ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದಾಗಿನಿಂದ ಸಹ ಇಂಥ ವಾತಾವರಣ ತಾಲೂಕಿನಲ್ಲಿ ಇದುವರೆಗೂ ಇರಲಿಲ್ಲ. ಈ ವಾತಾವರಣ ವಿಶೇಷವಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಇದಕ್ಕೆ ಬಹುಶಃ ರಾಜಕೀಯ ವಾತಾವರಣ ಕಾರಣ ಅಂತ ನಾನಂತೂ ತಿಳ್ಕೊಂಡಿದ್ದೀನಿ. ಇದರ ಹಿನ್ನೆಲೆ ಏನು, ಯಾರ್ಯಾರು ಈ ವಾತಾವರಣ ಸೃಷ್ಟಿ ಆಗೋದಕ್ಕೆ ಕಾರಣಕರ್ತರೇನು, ಅದನ್ನು ವಿಶ್ಲೇಷಣೆ ಮಾಡೋದಕ್ಕೆ ನಾನು ಹೋಗಲ್ಲ. ಯಾಕಂತ ಹೇಳಿದ್ರೆ ಅದಕ್ಕೆ ಬೇರೆ ರೂಪುರೇಷೆಗಳು ಬರ್ತವೆ. ಈಗ ರೀಕೌಂಟ್ ಇರೋದ್ರಿಂದ ನಾವೆಲ್ಲ ಕಾನ್ಫಿಡೆಂಟ್ ಆಗಿದ್ದೀವಿ, ಮತ್ತೆ ನಂಜೇಗೌಡರು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಬರ್ತಾರೆ ಅಂತ ಬರಲಿ ಅಂತಾನೂ ಸಹ ನಮ್ಮ ಮನೋಭೂಮಿಕೆ ಹೇಳ್ತದೆ. ಯಾಕಂತ ಹೇಳಿದ್ರೆ ಇಲ್ಲಿ ರಾಜಕೀಯ ವಾತಾವರಣ ಕೆಡಬಾರ್ದು. ಕೆಟ್ಟರೆ ಬಹುಶಃ ಎಲ್ಲ ಆಯಾಮಗಳಲ್ಲೂ ಸಹ ಕುಂಠಿತ ಆಗ್ತದೆ. ಆ ದೃಷ್ಟಿಯಿಂದ ಮತ್ತೆ ನಂಜೇಗೌಡರು ಗೆದ್ದು ಬರಬೇಕು ಅಂತ ವಾತಾವರಣ ಬಹುಶಃ ಅಲ್ಲಿ ಕೌಂಟಿಂಗ್ನಲ್ಲೂ ಇದೆ, ಮೊದಲು ಎಲೆಕ್ಷನ್ನಲ್ಲೂ ಆ ಕೌಂಟಿಂಗ್ನಲ್ಲೂ ಇತ್ತು ಅಂತ ನನ್ನ ನನ್ನ ಭಾವನೆ. ಅದು ಏನೇ ಆಗಲಿ, ಈಗ ಹೈಕೋರ್ಟಲ್ಲೂ ಅದು ಸಂದೇಶ ಕೊಡ್ತು. ಯಾಕಂದರೆ ಯಾವುದೇ ಹೈಕೋರ್ಟ್ ಜಡ್ಜ್ಮೆಂಟ್ ಮೇಲೆ ವಿಶ್ಲೇಷಣೆ ಮಾಡೋದು ಸಂವಿಧಾನಾತ್ಮಕವಾಗಿ ತಪ್ಪಾಗ್ತದೆ. ಆದರೂ ಸಹ ಜಡ್ಜ್ಮೆಂಟ್ ಬಂದ ಮೇಲೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನಾವು ಸ್ವಲ್ಪ ಇಲ್ಲಿ ಗಮನಿಸಬೇಕಾಗ್ತದೆ. ಯಾವಾಗ ಹಸಿಂದು ಮಾಡಿದ್ರೆ ರೀಕೌಂಟ್ ಕೊಡುವಂಥ ಚಾನ್ಸಸ್ ಇಲ್ಲ. ಯಾಕಂತ ಹೇಳಿದ್ರೆ ಹಸಿಂದು ರೀಕೌಂಟು ಎರಡು ಜಡ್ಜ್ಮೆಂಟಲ್ಲಿ ತಾರತಮ್ಯ ಇದೆ. ಇದನ್ನು ಹೇಳ್ಬಾರ್ದು, ಆದರೂ ಸಹ ಹೇಳ್ಬೇಕಾಗ್ತದೆ ಇಲ್ಲಿ. ಯಾಕಂತ ಹೇಳಿದ್ರೆ ಜುಡಿಷಿಯರಿನೂ ಇವತ್ತು ದಾರಿ ತಪ್ಪುವಂಥ ಒಂದು ಹಾದಿ ಈ ರಾಷ್ಟ್ರದಲ್ಲಿ ನಡೀತಾ ಇದೆ. ಇದಾಗಬಾರ್ದು. ಇದು ಹಸಿಂದು ಕೊಟ್ಟ ಮೇಲೆ ರಿಎಲೆಕ್ಷನ್ ಕೊಡಬೇಕಾಗಿತ್ತು. ಈಗ ಸುಪ್ರೀಂ ಕೋರ್ಟ್ನವ್ರು ಕರೆಕ್ಟಾಗಿ ಮಾಡಿದ್ದಾರೆ. ಏನು, ಹಸಿಂದು ತೆಗೆದಾಕಿದೆ, ರೀಕೌಂಟ್ ಕೊಟ್ಟಿದ್ದಾರೆ. ಆದ್ದರಿಂದ ಕೆಳಗಿನ ಕೋರ್ಟ್ ಮಾಡಿರೋದು ಆರ್ಡರ್ಸು ಸರಿಯಿಲ್ಲ ಅಂತ ಸುಪ್ರೀಂ ಕೋರ್ಟೇ ಮನದಟ್ಟು ಮಾಡಿಕೊಂಡಿದ್ದಾರೆ. ಆ ಒಂದು ದೃಷ್ಟಿಯಲ್ಲೇ ನಾನು ವಿಶ್ಲೇಷಣೆ ಮಾಡಿದ್ದು. ಈ ಸಂದರ್ಭ ರಾಜಕೀಯವಾದಂಥ ಸಂದರ್ಭ ಏನಿದೆ, ಇದು ಬಹುಶಃ ಮಾಲೂರು ತಾಲೂಕಿಗೆ ಸರಿಯಾದಂಥ ಒಂದು ರಾಜಕೀಯ ವಾತಾವರಣ ಅಲ್ಲ ಈ ತಾಲೂಕು. ಇದಕ್ಕೆ ಸೃಷ್ಟಿ ಮೂಡಿಸೋದಕ್ಕೆ ನಾವೇ ಕಾರಣಕರ್ತರು. ಯಾಕೆ ಕ್ಷೇತ್ರಗಳು ಮಾಡ್ತಾರೆ?
ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಯಾಕೆ ಮಾಡ್ತಾರೆ? ಆ ಪ್ರತಿನಿಧಿ ಆ ಕ್ಷೇತ್ರದಿಂದ ಇರಬೇಕು. ಯಾರೋ ಪ್ರತಿನಿಧಿಗಳೆಲ್ಲ ತಂದು ನಾವು ಮಾಲೂರು ತಾಲೂಕನ್ನ ಮಾರ್ಬಿಟ್ಟಿದ್ದೀವಿ, ಇವಾಗ ಈಗಾಗಲೇ ಮಾರ್ಬಿಟ್ಟಿದ್ದೀವಿ. ಆದರೆ ಈಗ ಏನು ನಾವು ಇದನ್ನ ಅಡ ಇಟ್ಟಿದ್ದೀವಿ, ದಯವಿಟ್ಟು ಪರ್ಮನೆಂಟಾಗಿ ಮಾರುವಂಥ ಸೇಲ್ ಮಾಡಬಾರ್ದು. ಸೇಲ್ ಮಾಡಿದ್ರೆ ಇಲ್ಲಿ ಯಾರೋ ವ್ಯಕ್ತಿತ್ವ ಹೋಗ್ತದೆ, ಸರಿಯಾದಂಥ ಒಂದು ನೈಜವಾದಂಥ ನಾಯಕತ್ವ ಮುಂದೆ ಬರಲ್ಲ. ಯಾರಂದರೆ ಯಾರೂ ಶಾಶ್ವತ ಅಲ್ಲ. ಎಷ್ಟೋ ಜನ ಎಮ್ ಎಲ್ ಎಗಳಾಗಿದ್ದಾರೆ, ಎಲ್ಲರೂ ಯಾರೂ ಇಲ್ಲ. ಆದರೆ ನಮ್ಮ ಹಿಂದಿನ ಪೀಳಿಗೆ ಸರಿಯಾದಂಥ ಒಂದು ವಾತಾವರಣದಲ್ಲಿ ನಿರ್ಮಾಣ ಆಗಬೇಕಾಗ್ತದೆ. ಆ ದೃಷ್ಟಿಯಿಂದ ಹೋರಾಟ ಮಾಡೋದಕ್ಕೆ ನಾವೆಲ್ಲ ಒಟ್ಟ ಒಗ್ಗಟ್ಟಾಗಿದ್ದೀವಿ. ಮುಂದೆ ನನ್ನ ಅನಿಸಿಕೆ ಏನಂತ ಹೇಳಿದ್ರೆ, ಮಾಲೂರು ತಾಲೂಕಿನಲ್ಲೇ ಪ್ರತಿನಿಧಿ ಆಗಬೇಕು. ಇಲ್ಲಿ ಮಾಲೂರು ತಾಲೂಕಿನಲ್ಲೇ ಪ್ರತಿ ಪ್ರತಿನಿಧಿ ಆಗಬೇಕು. ಆ ದೃಷ್ಟಿಯಲ್ಲಿ ನಮ್ಮ ಹೋರಾಟ ಅಂತೇಳಿ ಎಲ್ಲರಿಗೂ ನಮಸ್ಕರಿಸಿ ನಾನು ಭಾಷಣ.